ಅಣ್ಣ ನಾನೇ ಹೋಗ್ಲಿಲ್ವ ಅದು?
ಇವಾಗ ಇಕ್ತೀನಿ ನೋಡು, ಅದಕ್ಕೆ ತಗೊಳ್ತೀನಿ. ತಗೋ, ಒಂದೇ ಒಂದೇ ಇಕ್ಕು, ಇನ್ನೊಂದು ಇಲ್ಲೇ ಇಕ್ಬಿಟ್ಟೆ ಅರ್ಶಿನ ಕುಂಕುಮ.
ಅಲ್ಲ, ಅದು ಉಚ್ಚಿಗೆ ಹೋಗ್ಲಿಲ್ವ ಅದು?
ಅದೇನಕ್ಕೆ ಕಟ್ಟಿದ ಬಿಡಿಯೋ ಬರ್ತಂದೆ.
ಬೇಡವಾ?
ಅವನಿಗೆ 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 ಕಟ್ಟದೆ.
ಇಲ್ಲ ಮಮ್ಮ ಇದಕ್ಕೆ.
ಅಯ್ಯ, ಹ್ಞೂ, ಅದಕ್ಕೆ ಫಸ್ಟು ಮೊದಲು ಮರಿ ಇತ್ತಾ, ಮರಿ ಸತ್ತೋಯ್ತು.
ಹಂಗೆ ಒಂದು ಕಾಯಿ ಎತ್ಕೊಂಡು ಬರ.
ನೋಡೋದಕ್ಕೆ ಎಷ್ಟು ಉದ್ದ ಐತೆ ಕಾಲು, ಅಷ್ಟು ಚಿಕ್ಕದು ಬೇಡ ಇರುತ್ತೆ.
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ವರ್ಣ ಸುಳಿತಾಯ್ತು ನೋಡು. ದಸಿ ಹೋಗೊಂದು ಕಾಯಿ ತಗೊಂಡ್ ಬರು. ಬಾ ಬಾ, ನೀನು ನೀರು ತಗೊಂಡ್ ಬಾ.
ಕಾಲಿದೆ ಅದಕ್ಕೆ.
ಬಿಸಿ ಬಿಸಿ.
ಏನ್ ಮಾತಾಡಿದೆ?
ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಶನಿವಾರದ ಲಾಗ್ ಆಗಿರುತ್ತೆ.
ಇದು ಕಾಲು ತೊಳ್ಕೊಂಡು ಹೋಗಲ್ಲ.
ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇ ಮಾರ್ನಿಂಗು ಕೊನೆ ಶನಿವಾರ ಶನಿವಾರ ಕೂಡ ಆಗಿತ್ತು. ಆದರೆ ನಮ್ಮ ಮನೆ ದೇವ್ರ ಪೂಜೆ ಕೂಡ ಮಾಡಿಸ್ಬೇಕಾಗಿರೋದ್ರಿಂದ ನಾವಿವತ್ತು ಊರಿಗೆ ಬಂದಿದ್ದೀವಿ. ಆಲ್ರೆಡಿ ಅತ್ತೆ ಮಾವಂಗೂ ಕೂಡ ಹಾಗೆ ಫಸ್ಟು ಪೂಜೆ ಮಾಡಿ ಆನಂತರ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಅತ್ತೆ ಮಾವಂಗೆ ಪೂಜೆ ಆಗ್ತಾಯಿದೆ. ಎಲ್ಲ ರೆಡಿ ಮಾಡಿ ಇವಾಗ ಮಗ ಕೂಡ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾನೆ. ಇವತ್ತೇ ಲಾಸ್ಟ್ ಶನಿವಾರ ಆಗಿರೋದ್ರಿಂದ ಇವತ್ತೇ ಬರಬೇಕಾಗಿತ್ತು. ಅದರಿಂದ ಇವತ್ತೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಇವತ್ತಿನ ಲಾಗ್ ಹೇಗೋಗಿರುತ್ತೆ ಏನು ಎತ್ತ ಅಂತ ನೋಡೋಣಂತೆ.
ಕಾಯಿ ಹೊಡಿಯಂಗಿಲ್ವಾ?
ಇದು ಗಂಧದ ಕಡ್ಡಿ ಎತ್ತಲ್ವ ಕಾಯಿ ಹೊಡಿಯೋದು?
ಫಸ್ಟ್ ಹೊಡಿಬಾರ್ದಾ?
ಗಂಧದ ಕಡ್ಡಿ ಹೊಗೆ ಕೊಡ್ಬೇಕು ಅದಕ್ಕೆ. ನೋಡಲ್ಲಿ
ಯಾಕೆ ಆ ಥರ ಮಾಡೋದು?
ಅಲ್ಲಿಕ್ಕಿದ್ದೀನಿ ನೋಡಿ ಕಲ್ಲು. ಹಿಂದಕ್ಕಿಸಿ ಮೆತ್ತಿಗೆ ಶೇಕ್ ಮಾಡಬೇಡ.
ನಾನು ಮಾಡಬೇಕು.
ಸುಮ್ಮನೆ ಇದು ಇದು ಕರ್ಪೂರ ಎತ್ತಕ್ಕೆ ಹೋಗ್ಬೇಡ, ಹಂಗೆ ಹಿಂಗೆ ಅಂದ್ಬಿಡು ಕೈಯಲ್ಲಿ. ನಿಮ್ಗೆ ಅಲ್ಲೇ ಇಕ್ಬಿಡು ಕಡ್ಡಿ. ಹ್ಞೂ, ಮಾಡು ಮಾಡು.
ಏ ಹಂಗೆ ಮಾಡೋ, ಉಪ್ಪು ಕೈಗೆ ಸುಡುತ್ತ, ಆರೋಗ್ಬಾರ್ದು, ಅದಕ್ಕೆ ನಾನು ಹೇಳಿದ್ದು.
ಬರುತ್ತೇನಾ?
ನಡಿ ನಡಿ ರಾಜಸ್ಥಾನ.
ಅತ್ತೆ ಮಾವನ ಪೂಜೆ ಮುಗಿಸ್ಕೊಂಡು ಇವಾಗ ಮನೆ ದೇವ್ರ ಪೂಜೆಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇವಾಗ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ ಅಂತೆ.
ಹೆಂಡ್ತಿ ಅವ್ರ ಮನೆಗೆ ಹೋಗ್ಬೇಕು.
ಹೆಂಡ್ತೀರು ಯಾರು ಮನೆಗೆ ಹೋಗಲ್ಲ, ಯಾರು ಹೇಳಿದ್ದು? ಆಷಾಢದಲ್ಲಿ ಹೋಗೋದು.
ಹೌದು, ಅದ್ರಲ್ಲಿ ಯಾಕೆ ಹೋಗೋದು?
ಅಂದರೆ ಅದಕ್ಕೆ ಸೈಂಟಿಫಿಕ್ ರೀಸನ್ ಇದೆ. ಇವ್ರೇನಾದರೂ ಹೆಂಡ್ತಿ ಗಂಡ ಆಷಾಢದಲ್ಲಿ ಒಂದಾದರೆ ಅದು ಏನಕ್ಕೆ, ಯಾವಾಗ ಲಿಂಕ್ ಕಟ್ಟಾಗಬಾರ್ದು ಅಂತಲೇ ಒಬ್ರಿಗೊಂದು ಒಬ್ರಿಗೊಂದು ಲಿಂಕ್ ಇರೋದಮ್ಮು. ಇವಾಗ ನೋಡು, ಸೊಳ್ಳೆ ಜಾಸ್ತಿ ಆಗ್ಬಿಡುತ್ತೆ. ಸೊಳ್ಳೆ ಜಾಸ್ತಿನ ಅವಾಯ್ಡ್ ಮಾಡೋದಕ್ಕೆ ಲಿಸರ್ಡ್ ಏನಂತಾರೆ, ಅಲ್ಲಿ ಅಲ್ಲಿ ಅಲ್ಲಿನ ಇದು ಮಾಡೋದಕ್ಕೆ ನಮ್ಮ ನಾಯಿ
ಲಿಜರ್ಡ್. ಹ್ಞೂ, ಗೊತ್ತಾ ನಂಗೆ ಲಿಜರ್ಡ್. ನಾಯಿನ ಇದು ಮಾಡೋಕ್ಕೆ ಬೆಕ್ಕು ಇಲ್ಲ, ಬೆಕ್ಕು ನಾಯಿನ ಬೆಕ್ಕು
ನಾಯಿ ತಿನ್ನುತ್ತೆ. ಬೆಕ್ಕನ್ನ ಅವಾಯ್ಡ್ ಮಾಡೋಕ್ಕೆ ನಾಯಿ ಇದೆ.
ಬೆಕ್ಕು.
ಆಯ್ತು ಬೇಡ, ಇದೇನೋ ದಕ್ಷಿಣಾಮೂರ್ತಿ ದೇವಸ್ಥಾನ ಇದೆ ಅಂತೆ, ಅದರಿಂದ ಹೋಗೋಣ ಬನ್ನಿ. ರೋಡ್
ಇಲ್ಲಿ ಒಬ್ರು ಸೆಲೆಬ್ರಿಟಿ.
ಈ ಥರನೂ ಇದೆಯಾ ಬೆಂಗಳೂರಲ್ಲಿ ದೇವಸ್ಥಾನ?
ನಾನು ನೋಡಿಲ್ಲ ಕಣ.
ಆಮೆ ಇದೆ ನೋಡು, ಆಮೆ ಮೀನು.
ಅದ್ರ ಬಾಯಿಯಿಂದ ಶಿವನ ಇದ್ರ ಮೇಲೆ ಬೀಳುತ್ತಂತೆ ಅದು ನೀರು.
ಯಾವುದು?
ನೋಡಿ, ಅಲ್ಲಿ ಬೀಳ್ತದೆ ನಂದಿ ಬಾಯಿ.
ಹಾಂ
ಅಲ್ಲಿಂದ ಶಿವನ ಇದ್ರ ಮೇಲೆ ಬೀಳ್ತಾ ಇದೆ ಕೆಳಗಡೆ.
ಹ್ಞೂ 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 ಹ್ಞೂ.
ಪ್ರಸಾದ ಕೂಡ ಅರವತ್ತು ರೂಪಾಯಿ ಆಗುತ್ತೆ. ಪ್ರಸಾದ ಕೂಡ ಅರವತ್ತು ರೂಪಾಯಿ ಆಗುತ್ತೆ.
ನ್ಯಾಚುರಲ್ ಏನೋ ಪೈಪ್ ಕನೆಕ್ಷನ್, Pipe connection.
ಹ್ಞೂ.
Bus.
ಕೋಣೆ ಎಷ್ಟೆಷ್ಟು ದಪ್ಪವೆ ನೋಡು ಆಮೆ.
ಅದು ಕಣ್ಣೆಲ್ಲ ರೆಡ್ ಆಗಿದೆ.
ಮಳೆ ಬಂದಾಗಂತೂ ಸಖತ್ತಾಗಿರ್ತೈತಲ್ಲ. ಹ್ಞೂ ನೀರು ತುಂಬ ಐತೆ.
ಅಲ್ಲಿ ಬಿಟ್ಟವ್ರಲ್ಲ ಅಕ್ಕ ಪೈಪಲ್ಲಿ.
ಹಾಂ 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 ಹಾಂ
ಎಲ್ಲ ಆರ್ಟಿಫಿಷಿಯಲ್.
ಹಾಂ ಇಲ್ಲೇ ಇದು ದೇವಸ್ಥಾನ, ಇದು ಬಂದು ಪಾರ್ಕು. ಇಲ್ಲೇ ಅನಿಸುತ್ತೆ ಅವರೆಲ್ಲ ಕುತ್ಕೊಂಡಿದ್ದು ತಾನೇ.
ಹ್ಮ್ ಹ್ಮ್
ಇದು ಬಂದು ಗಂಗಮ್ಮ ದೇವಸ್ಥಾನ. ಒಳಗಡೆ ಹೋಗೋಣ.
ಅದ್ರ ಆಪೋಸಿಟ್ ಆಪೋಸಿಟ್
ಆಪೋಸಿಟ್ ದಕ್ಷಿಣಾಮೂರ್ತಿ ಮತ್ತು ಗಂಗಮ್ಮ ದೇವಸ್ಥಾನ.
ದಕ್ಷಿಣಮೂರ್ತಿ ಆಪೋಸಿಟ್ ಗಂಗಮ್ಮ ದೇವಿ. ವಿಭೂತಿ ಎಲ್ಲ ತಿನ್ಕೊಂಬಿಟ್ಟ ಬಾ.
ನನ್ನನ್ನು ಗುಚ್ಬಿಡ್ತೀಯ ನೀನು.
ಆ ಕಡೆ ನೋಡಿ.
ಅಮ್ಮ, ಇಲ್ಲಿ ನೋಡ್ಕೊಂಡು.
ಏನು ಜಿಗ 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 ಅಂತ. ಮನೆ ದೇವ್ರ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದೀವಿ ಮಲ್ಲೇಶ್ವರಮಲ್ಲಿರುವಂತಹ ಗಂಗಮ್ಮ ದೇವಸ್ಥಾನಕ್ಕೆ. ಫಸ್ಟು ಗೋ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ, ಆಮೇಲೆ ಇಲ್ಲಿಗೆ ಬಂದಿದ್ದೀವಿ. ತುಂಬ ವರ್ಷಗಳಿಂದನೇ ಕೇಳಿದೆ ನಾನು, ಇಲ್ಲಿ ಒಂದು ದೇವಸ್ಥಾನ ಇದೆ, ಹೋದರೆ ಒಳ್ಳೆಯದಾಗುತ್ತೆ ಅಂತ. ಯಾವುದಕ್ಕೂ ಒಳ್ಳೆ ಟೈಮ್ ಬರಬೇಕು, ಟೈಮ್ ಕೂಡ ಬರಬೇಕು ಅಂತಾರಲ್ಲ, ಹಾಗೆ ಇವಾಗ ಇತ್ತಿಗೆ ಇಲ್ಲಿಗೆ ಬರೋ ಅಂಥ ಟೈಮು ಕೂಡ ಬಂತು ಅಂತಲೇ ಹೇಳ್ತೀನಿ. ನಾವು ಬೆ ಸುಮಾರು ವರ್ಷ ಬೆಂಗಳೂರಲ್ಲಿದ್ದು ಕೂಡ ಇಲ್ಲೇ ಇರೋವಂಥ ದೇವಸ್ಥಾನಗಳನ್ನ ನೋಡೋಕ್ಕಾಗಿಲ್ಲ. ಫಸ್ಟು ನಾನು ಒಂದು ಸತಿ ತೋರಿಸ್ದೆ ಅಲ್ಲ ದಕ್ಷಿಣಾಮೂರ್ತಿ ದೇವಸ್ಥಾನ, ಅದು ಮಲೆನಾಡಲ್ಲಿರೋ ಅಂಥ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಫೈನಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ಇಲ್ಲಿಗೆ ಹೋಗೋ ಅಂಥ ಪ್ಲ್ಯಾನ್ ಏನೂ ಇರಲಿಲ್ಲ. ಊರಿಗೆ ಹೋಗುವಾಗ ಮಗಳಿಗೆ ಇಲ್ಲೆಲ್ಲ ದೇವಸ್ಥಾನ ತುಂಬ ಚೆನ್ನಾಗಿದ್ದಾವೆ, ಹೋಗೋಣ, ಹೋಗ್ಬು ಊರಿಗೆ ಹೋಗ್ಬಿಟ್ಟು ಮನೆ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗುವಾಗ ಅಂತ ಹೇಳಿದರು ಊರಿಗೆ ಹೋಗುವಾಗ. ಅದು ನೆನ್ಪಿಟ್ಕೊಂಡು ಇವಾಗ ಆಲ್ರೆಡಿ ನಾವು ಆಲ್ರೆ ರೀಚ್ ಆಗಿಬಿಟ್ಟಿದ್ವಿ. ಆವಾಗ ನೆನಪಿಸಿದ್ಲು, ಸರಿ ಇನ್ನೇನು ಸಂಡೇ ಅಲ್ವಾ, ರಜಾ ಇತ್ತು, ಹೋಗ್ಬಿಟ್ಟು ಹೋಗೋಣ, ನಿಧಾನಕ್ಕೆ ಹೋದರೂ ಓಕೆ, ಬೆಳ ಬೆಳಗ್ಗೆನೇ ಬಂದಿದ್ದರಿಂದ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದು. ಹೋಗ್ಬಿಟ್ಟು ಹೆಂಗೋ ತುಂಬ ದಿನಗಳಾದಮೇಲೆ ಆದರೂ ದೇವ್ರ ದರ್ಶನ ಮಾಡೋದಲ್ಲ, ಅದೊಂದು ಖುಷಿ ಇತ್ತು. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನಗೊಂದು ಅರ್ಜೆಂಟು ಬ್ಲೌಸು ವರ್ಕ್ ಹಾಕೋದಿತ್ತು. ಮನೆಗೆ ಬಂದಿದ್ದ ತಕ್ಷಣ ಇನ್ನೇನು ತಿಂಡಿ ಎಲ್ಲ ಆಚೆನೇ ಮಾಡ್ಕೊಂಬಂದಿದ್ವಲ್ವ, ಅಡುಗೆ ಮಾಡೋದು ಏನೂ ಇರಲಿಲ್ಲ, ವರ್ಕ್ ಹಾಕ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ವರ್ಕ್ ಹಾಕಿದ್ದೀನಿ. ವರ್ಕ್ ಕೂಡ ಆಯಿತು. ಅರ್ಜೆಂಟ್ ಇದ್ದಿದ್ದರಿಂದ ಬಂದಿದ್ದ ತಕ್ಷಣಕ್ಕೆ ಈ ಕೆಲಸ ಮಾಡಿದೆ. ಫೈನಲಿ ವರ್ಕು ಕೂಡ ಆಯಿತು. ನೋಡ್ತಾ ಇರ್ಬೋದು, ಇದು ಬ್ಯಾಕು.
ಇದು ಬಂದು ಫ್ರಂಟ್ ನೆಕ್ಕು ಈ ರೀತಿ ಬಂದಿದೆ. ಬ್ಯಾಕು ಫ್ರಂಟ್ ಆಯಿತು. ಇವಾಗ ಸ್ಲೀವ್ಗೆ ಹಾಕೋಣ ಅಂದ್ಬಿಟ್ಟು ಸ್ಲೀವು ಕೂಡ ಹಾಕಾಯಿತು. ನೋಡ್ತಾ ಇರ್ಬೋದು. ಹೆಂಗೋ ಬಂದಿದ್ದ ತಕ್ಷಣಕ್ಕೆ ಹಾಕಿದ್ಕೊಂಡು ಸಾಯಂಕಾಲದೊಳಗಡೆ ಕೊಡ್ತೀನಿ ಅಂತ ಹೇಳಿದೆ ಇವತ್ತೇ. ಫೈನಲಿ ಮುಗಿಸಾಯ್ತು ಆಯಿತು. ಇದು ಸ್ಲೀವ್ ಬಂದು ಇದು ಈ ಥರ ಬುಟ್ಟ ಹಾಕ್ರಿ ಅಂತ ಹೇಳಿದ್ರು, ಏನು ಸಿಂಪಲ್ಲಾಗೆ ಇರಲಿ ಅಂತ ಹೇಳಿದರು. ಅದರಿಂದ ಒಂದು ಬಾರ್ಡರ್ ಲೈನ್ ಕೊಟ್ಟು ಸ್ಲೀವ್ ಹಾಕಿದ್ದೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಅಂತಂದರೆ ಸ ಮಕ್ಕಳೆಲ್ಲ ಸ್ಕೂಲು ಕಾಲೇಜ್ಗೆ ಹೋಗಿ ಬಂದಮೇಲೆ ಮಾಡಿದಂಥ ವಿಡಿಯೋ. ಇವತ್ತು ಮಕ್ಕಳಿಬ್ಬರು ಕೂಡ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ದಾರೆ. ಖುಷಿಗೌಡ ಅವ್ರ ಅಣ್ಣಂಗೆ ರಾಖಿ ಕಟ್ತಾ ಇದ್ದಾರೆ ಇವತ್ತು. ಹ್ಯಾಪಿ ರಕ್ಷಾಬಂಧನ್ ದರ್ಶನ್.
ಆದ್ಮೇಲ
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಏಯ್ ತಿಂದೆ ತಾನೆ ನೋಡಿ ಮಾಡು.
ತಿನ್ಸು. ನೋಡಮ್ಮ.
ಹಾಂ, ಸುಮ್ಮನೆ ಇರ್ತೀನಿ.
ಅಮ್ಮ, ನೀನೇನು ಕೊಡಲ್ಲ, ಇದಾದ್ರೂ ಮಾಡು.
ಕೇಳ್ ಮಾಡಿಸ್ಕೋಬೇಕಾ ನಿನ್ನ ದರ್ಶನ್?
ಇಲ್ಲ, ಇಲ್ಲ. ಕಾಲ್ ಕೊಡು.
ಅದೆಲ್ಲ ಮುಗ್ಬಿಡ್ತೀನಿ, ನನ್ನ ಹತ್ರ ಬೈಕೊಂಬೇಡ.
ಸರಿ.
ಏಯ್, ನನಗ ಉಗಿಸ್ಕೊಂಬೇಡ ಹೇಳ್ತಾ ಇದ್ದೀನಿ ಇವಾಗಲೇ. ನನಗೆ ಹಾಕಂಗಿಲ್ಲ, ನನಗೆ ಹಾಕಂಗಿಲ್ಲ.
ಏನು ಹಾಕ್ಬಿಡ್ತಾನೆ. <laughs>
ಗಿಫ್ಟ್ ಕೊಡ, ಗಿಫ್ಟ್ ಕೊಡ ದರ್ಶನ್.
ಹಾ, ಕಾಣಿಸಿಲ್ಲ, ಸುಮ್ಮನೆ.
ನೋಡಿ ಫ್ರೆಂಡ್ಸ್,
ಗಿಫ್ಟೇ ಇಲ್ಲ ಫ್ರೆಂಡ್ಸ್ ಖುಷಿಗೌಡಗೆ ಬರೀ.
ನಾನು ರಾಖಿ ಕಟ್ಟಿದ್ದೇನೆ ಇವತ್ತು.
ಫೈನಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಹಬ್ಬ ಅಂತಿದ್ದು ಅದು ಮುಗಿಸಿದ್ವಿ. ನೆಕ್ಸ್ಟು ಶ್ರಾವಣ ಶನಿವಾರ ಕೂಡ ಆಯಿತು. ಇನ್ನೇನು ಗೌರಿ ಹಬ್ಬ ಬರ್ತಾಯಿತ್ತಲ್ಲ, ಅದರಿಂದ ಸ್ವಲ್ಪ ಬಟ್ಟೆಗಳು ಕೂಡ ಬಂದಿದೆ ವರ್ಕ್ ಹಾಕೋದಕ್ಕೆ. ಆ ವರ್ಕಲ್ಲಿ ನಾನು ಬ್ಯುಸಿ ಆದೆ. ಇನ್ನು ಮುಂದೆ ನಾನು ಆನ್ಲೈನಲ್ಲಿ ಕೂಡ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ವಾಟ್ಸಪ್ ನಂಬರ್ ಕೊಡ್ತೀನಿ, ಯಾರನ್ನ ಮಾಡಿಸ್ಕೋಬೇಕು ಅಂತ ಅಂದವರು ಆ ನಂಬರ್ಗೆ ಮೆಸೇಜ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇದು ಬಂದು ಸಿಲ್ಕ್ ಸ್ಯಾರಿ, ಇವಾಗೆಲ್ಲ ಟ್ರೆಂಡಿಂಗಲ್ಲಿದ್ದಾವಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳು, ಅತ್ತಿಗೆ ಹಾಕಿದಂಥ ವರ್ಕು. ಈ ಒಂದು ಸಿಲ್ಕ್ ಸ್ಯಾರಿಗಳಿಗೆ ಅಷ್ಟು ಹೆವಿ ವರ್ಕೆಲ್ಲ ಹಾಕೋದಕ್ಕಾಗಲ್ಲ, ಸಿಂಪಲಾಗಿ ಹಾಕಿ ಅಂದಿದ್ರು, ಹಾಕಿದ್ದೆ. ಇದು ಬಂದು ಇನ್ನೊಂದು ಬ್ಲೌಸು, ಇದು ಒಂದು ಸ್ವಲ್ಪ ಹೆವಿ ವರ್ಕೇ ಇತ್ತು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಒಂದು ಸ್ವಲ್ಪ ಇದು ಸ್ಯಾರಿ ಬ್ಲೌಸು ಕಾಂಟ್ರಾಸ್ಟ್ ಇರೋದ್ರಿಂದ ಒಂಥರ ಲುಕ್ಕು ಕೂಡ ನೋಡ್ತಾ ಇರ್ಬೋದು, ಎದ್ದಿ ಕಾಣಿಸ್ತಾ ಇತ್ತು. ಯಾರನ್ನ ಮಾಡಿಸ್ಕೋಬೇಕು, ಒಂಥರ ಸಿಂಪಲ್ ಡಿಸೈನು ಹೆವಿಯಾಗಿ ಕಾಣಬೇಕು ಅಂತ ಅನ್ನೋರು ದಯವಿಟ್ಟು ಕಾಲ್ ಮಾಡಿ. ಮತ್ತು ಹೀಗೆ ನಿಯರ್ ಇರೋರು ಅಂಥವ್ರು ಮಾಡಿಸ್ಕೋಬೇಕು ಅನ್ನೋರು ದಯವಿಟ್ಟು ತಂದು ಕೊಟ್ಟು ಮಾಡಿಸ್ಕೊಂಡೋಗಿ ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ವಾಟ್ಸಪ್ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡ್ರ್ ಮಾಡ್ಕೋಬೋದು. ಇವತ್ತಿನ ಲಾಗು ಇಷ್ಟ ಆಗಿತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಸ್ಲೀವ್ ಡಿಸೈನು ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಹಾಕಿದಂಥ ಒಂದು ವರ್ಕ್ ಅಂತಲೇ ಹೇಳ್ತೀನಿ. ಇದು ನನಗೂ ಕೂಡ ತುಂಬ ಚೆನ್ನಾಗಿತ್ತು. ಬಾರ್ಡರ್ ತುಂಬ ಒಂಥರ ಚೆನ್ನಾಗಿದ್ದಿದ್ರಿಂದ ನಾನು ಬಾರ್ಡರ್ ಮೇಲೆ ಮಾಡೋಕ್ಕೆ ಹೋಗಲಿಲ್ಲ. ಮೇಲ್ಗಡೆ ತುಂಬ ಲೆಂತಿ ಸ್ಲೀವ್ ಆಗಿರೋದ್ರಿಂದ ಮೇಲ್ಗಡೆ ವರ್ಕ್ ಮಾಡಿದ್ದೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. Okay, bye bye, take care.